ಯಾವಾಗ ದಾನಮ್ಮ ತವರು ಮನೆಯಿಂದ ಗಂಡನ ಮನೆಗೆ ಬಂದು ಹೀಗೆ ತನ್ನ ದಾಂಪತ್ಯದ ಬದುಕನ್ನು ಕಳೀತಾ ಇರುವಾಗ ಕಲ್ಯಾಣ ಶರಣರ ಹೇಳಿದ ಮಾತುಗಳನ್ನು ನೆನಪಿಸ್ತಾಳೆ. ನಮ್ಮಪ್ಪ ಬಸವಣ್ಣ ಕಲ್ಯಾಣದಿಂದ ಬರುವಾಗ ಏನ್ ಹೇಳ್ಯಾನ? ಸತಿಪತಿಗಳ ಇರುವರು ಕೂಡಿ ಈ ನಾಡ ದೇಶ ಸಂಚಾರ ಮಾಡ್ರಿ, ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಕಲ್ಯಾಣ ನಾಡಿನ ಶರಣರ ವಿಚಾರಧಾರೆಯನ್ನ ಈ ನಾಡಿನಾಗ ಬಿತ್ತಬೇಕು ಅಂತ ದಾನಮ್ಮ ತಾಯಿಗೆ ಆಗಲೇ ಬಸವ ಮಹಾತ್ಮರು ಹೇಳ್ಯಾರ. ಅವರ ಮಾತನ್ನ ಮರೆಯಲಾರದ ತಾಯಿ ಸೋಮಲಿಂಗರಿಗೆ ಕೇಳ್ತಾಳ, ಹೀಗೆ ನಮ್ಮಪ್ಪ ಬಸವಣ್ಣ ಹೇಳಿದಾನ, ನಾವು ನೀವು ಸತಿಪತಿಗಳೊಂದಾಗಿ ಈ ನಾಡನ್ನು ಸಂಚಾರ ಮಾಡೋಣ ಅಂತ ಹೇಳುತ್ತಾಳ. ನಾನು ನಿನ್ನೆ ಹೇಳಿದ್ದೆ, ಇಬ್ಬರ ಧ್ಯೇಯ, ಇಬ್ಬರ ಸನ್ನಡತೆ, ಇಬ್ಬರ ಚಿಂತನೆಗಳು ಒಂದೇ ಆಗಿದ್ರೆ ಅದು ಸಂಸಾರ ಚಂದ ನಡೆಯುತ್ತದೆ. ಇಲ್ಲಿ ಈರ್ವರ ಈ ಯೋಚನೆಗೆ ಒಪ್ಪಿಕೊಂಡಿದ್ದಾಳ. ಆ ಒಪ್ಪಿಕೊಂಡ ಗಳಿಗ್ಯಾಗ ಸಂಚಾರವನ್ನ ಮಾಡ್ತಾ, ಯಾಕ ಒಂದು ಕಾಲ ಏನಿತ್ತ, ದೇಶ ತಿರುಗ ಇಲ್ಲ ಕೋಶ ಓದು ಅಂತ ಹೇಳುತ್ತಿದ್ರು. ಈ ಸಂಚಾರ ಮಾಡೋದ್ರಿಂದ, ನಾಡಿನ್ಯಾಗ ಅಡ್ಡಾಡೋದ್ರಿಂದ ಒಂದಿಟ್ಟು ಅನುಭವಗಳಾಗ್ತಾವೆ ನಮಗೆ ಅನುಭವ. ಇಲ್ಲಿ ನೋಡಿ, ಈರ್ವರು ಎಲ್ಲೆಲ್ಲಿ ಹೋಗ್ತಾರೆ, ಯಾರದೇ ಮನೆಗೆ ಹೋಗ್ತಿರ್ಲಿಲ್ಲ. ಅವರು ಭಿಕ್ಷೆಯನ್ನ ಮಾಡಿ ಊರು ಹೊರಗಿರುವ ದೇವಾಲಯ ಬಸವಣ್ಣನ ಗುಡಿಯೋ ಯಾವುದೋ ಗುಡಿಯೊಳಗ ಅಲ್ಲಿನೇ ಇದ್ದು ಸ್ನಾನ ಪೂಜೆಯನ್ನ ಮಾಡಿ ಸಾಯಂಕಾಲ ವೇಳೆ ಆ ಊರಿನ ಎಲ್ಲ ಜನಗಳನ್ನ ಕರೆದ ದಾನಮ್ಮ ಸೋಮಲಿಂಗರು ಧರ್ಮೋಪದೇಶವನ್ನ ನೀಡ್ತಾರೆ. ಹೀಗೆ ನೀಡ್ತಾ ನೀಡ್ತಾ ಎಲ್ಲಿಗೆ ಬಂದಾರ? ಮನಗೂಳಿ ಮನಗೂಳಿ ಅನ್ನೋ ಒಂದು ಗ್ರಾಮಕ್ಕೆ ಬರ್ತಾರೆ. ಯಾಕ ಪವಾಡ ಬಹಳ ಅದಾವೆ, ಒಂದು 5 ದಿನದಾಗ ಒಂದು ಎರಡೆರಡರ ಹೇಳೋಣ ಅಂತ ಚಿಂತನೆ ಮಾಡಿ. ಆ ಮನಗೂಳಿಗೆ ಬಂದಾಗ ಊರು ಹೊರಗಿರುವಂತಹ ಬಸವಣ್ಣರ ದೇವಾಲಯ, ಆ ದೇವಾಲಯದೊಳಗ ದಾನಮ್ಮಳ ಕಾಯಕ ಏನು? ಅರ್ಚನ, ಅರ್ಪಣ, ಅನುಭಾವ. ಅರ್ಚನ ಅಂದ್ರ ಪೂಜೆ ಮಾಡೋದು, ಅರ್ಪಣ ಅಂದ್ರ ದಾಸೋಹ ಮಾಡೋದು. ಸಾಯಂಕಾಲ ವೇಳೆ ಆ ಊರಿನ ಎಲ್ಲ ಜನಗಳನ್ನು ಕರ್ಕೊಂಬಂದ ಅನುಭವವನ್ನ ನೀಡೋದು. ಹೀಗಿರುವಾಗ ಕೆಲವು ದಿನಗಳ ಅದೇ ಮನಗೂಳಿಯೊಳಗನ ಉಳ್ಕೋತಾಳ. ಅಲ್ಲಿ ಒಂದು ಘಟನೆ ನಡೀತದ. ಆ ಮನಗೂಳಿಯೊಳಗ ಗೌರಮ್ಮ ಗೌಡ್ತಿ ಅಂತ ಒಬ್ಬ ಹೆಣ್ಮಗಳು. ಆ ಗೌರಮ್ಮ ಗೌಡ್ತಿಗೆ ಮದುವೆಯಾಗಿ ಬಹಳ ವರ್ಷಗಳಿಂದ ಮಕ್ಕಳಾಗಿರ್ಲಿಲ್ಲ. ಏನೋ ದೇವರ ಹರಿಕೆ ಮಾಡಿ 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 ಆ ಗೌರಮ್ಮ ಗೌಡ್ತಿಗೆ ಒಂದು ಹೆಣ್ಣು ಮಗುವಾಗಿರ್ತದ. ಆ ಗೌರಮ್ಮ ಗೌಡ್ತಿ ಹೆಂಗದಾಳೆ ಅಂದ್ರೆ ಬಹಳ ಒಳ್ಳೆಯ ದಾಸೋಹಿಯಾಗಿರುವಂತ ಹೆಣ್ಣು ಮಗಳು.
ಆಕೆಯ ಮನಿಗೆ, ಆಕೆಯ ಹೊಲಕ್ಕ, ಗೌರಮ್ಮ ಗೌಡತಿಯ ಮನಿಗೆ, ಆಕೆಯ ಹೊಲಕ್ಕ ಯಾರ ಕೆಲಸಕ್ಕೆ ಬಂದ್ರು ಅಂದ್ರ, ಗರ್ಭಿಣಿಯಾಗಿರುವಂತ ಹೆಣ್ಮಕ್ಳ ಕೆಲಸಕ್ಕೆ ಬಂದ್ರ 2 ಪಟ್ಟು ಕೂಲಿ ಕೊಡ್ತೀಳಂತ ಆಕೆ. ಯಾಕ ಗರ್ಭದಾಗಿರೋ ಮಗನು ದುಡದಾದಿ ಅನ್ನುವ ಭಾವನೆ ಇತ್ತಂತ ತಾಯಿ. ಅಂಥ ಒಬ್ಬ ಸಾಧ್ವಿ ಶಿರೋಮಣಿಯಾಗಿರುವಂಥ ಗೌರಮ್ಮ ಗೌಡ್ತಿ 10 ದೇವರ ಹರಕೆ ಮಾಡಿ ಒಂದು ಹೆಣ್ಣು ಮಗುವನ್ನು ಪಡ್ಕೊಂಡಾಳ. ಯಾವಾಗ ಹೆಣ್ಣು ಮಗ ತಾಯಿಯ ಮಡಿಲಿನಲ್ಲಿ ಬೆಳೀತದ ಬೆಳೀತದ, ಆ ಗೌರಮ್ಮ ಗೌಡ್ತಿ ಹಬ್ಬ ಹರಿದಿನಗಳ ಬಂದ್ರ, ಜಾತ್ರೆ ಕೇತ್ರೆಗಳ ಬಂದ್ರ ತನ್ನ ಮನೆಯೊಳಗಿನ ಬ್ಯಾಳಿ ಬೆಲ್ಲ ಅಕ್ಕಿ ಬಡವರ ಮನೆಗಳಿಗೆ ಒಯ್ದು ಕೊಟ್ಟು ಬರ್ತೀಳಂತ ಈ ಭಾವ ನೋಡಿ. ಇದೆಲ್ಲ ಒಳ್ಳೆಯ ಗುಣಾದಿಗಳನ್ನ ನಾವು ಕಾಣುತ್ತೀವಿ. ಹಿಂಗ ಇರ್ಬೇಕಾದ್ರ ಕೆಲವು ಮಂದಿ ಹೆಂಗಿರ್ತಾರಂದ್ರ, ಏನು ಕಷ್ಟ ಬಂದ್ರೂ ಹಿಡಿದಿದ್ದು ಬಿಡಲ್ಲ, ಏನ ಕಷ್ಟ ಬರ್ಲಿ ಹಿಡಿದಿದ್ದನ್ನ ಬಿಡಲ್ಲ. ಕೆಲವು ಜನಗಳಲ್ಲಿ ಕಾಣುತ್ತಿ, ಎಲ್ಲರಲ್ಲಿನೂ ಇದು ಇರ್ತದಂತಲ್ಲ. ಕೆಲವು ಜನಗಳು ಹೆಂಗ ಏನೋ ಮಾಡ್ತಿರ್ತೀವಿ, ಕಷ್ಟ ಬತ್ತು ಅಂದ್ರ ಎಲ್ಲ ಕೈ ಬಿಟ್ಟು ಬಿಡ್ತೀವಿ. ಆದ್ರ ಕೆಲವು ಮಂದಿ ಹೆಂಗಿರ್ತಾರಂದ್ರ, ಏನ ಬರ್ಲಿ ಅದನ್ನು ಕೊನೆಯವರೆಗೆ ಮುಟ್ಟಿಸುವ ಸ್ವಭಾವಗಳು ಇರ್ತಾವ, ಹಿಡಿದ ಗುಣ ಬಿಡಲ್ಲ. ಸಂತರಲ್ಲಿ ಕಾಣ್ತೀವಿ ಇದನ್ನು. ಒಬ್ಬ ಸಂತ ಗಂಗಾ ನದಿ ದಂಡೆ ಹಾಕುಂತಿದ್ದ, ಒಂದು ಚೇಳ ಹರ್ಕೊಂಡು ಹೊಂಟಿತ್ತು. ಚೇಳ ನೀರಾಗ ಹರ್ಕೊಂಡು ಹೊಂಟಿತ್ತು. ಆ ಸಂತ ಮಹಾತ್ಮ ನೋಡ್ದ, ಇದು ಸುಮ್ಮನ ನೀರಾಗ ಸಾಯಾಕತ್ತಿ ಅದಲ್ಲ ಅಂತೇಳಿ ಅದೇನು ಹರ್ಕೊಂಡು ಹೊಂಟಿ ಚೇಳ ಇನ್ನು ಜೀವ ಇತ್ತು, ಅದನ್ನ ಹಿಂಗ ನೀರಿನ ಮ್ಯಾಲೆ ಕೈ ಹಾಕಿ ಹಿಂಗ ಮ್ಯಾಲ ಚಿಮ್ಮದ ಆ ಚೇಳನ್ನ. ಆ ಚೇಳ ಕಡೀತ್ರಿ ಅವ್ರಿಗೆ, ಕಡೀತ ಮತ್ ಹೋಗಿ ನೀರಾಗ ಬಿತ್ರಿ ಅದು. ಅವ್ರ ಸಂತರ ಬೀಳೇ ಇಲ್ಲ, ಮತ್ತ ತಂದ ಮ್ಯಾಲ ಹಾಕಿದ್ರು, ಮತ್ತ ಕಡೀತು, ಮತ್ತ ಹೋಗಿ ನೀರಾಗ ಬಿತ್ತು. ಹಿಂಗ 18 ಸಲ ನೀರಿನಿಂದ ಮ್ಯಾಲ ಹಾಕಬೇಕ, ಮತ್ತ ಹೋಗಿ ನೀರಾಗ ಬೀಳ್ಬೇಕ, ತೆಗ್ಯಾಗ ಅದು ಚೇಳ ಕಡಿಬೇಕು. ಅಲ್ಲಿ ಮಗ್ಲಿದ್ದವ್ರಂದ್ರ, ಏನ್ರಿ ಸಂತರ ನೀವು ತಲಿಯರೇ ಸರಿ ಅದ ಇಲ್ಲ, ಅದು ಸುಮ್ಮ ಹರ್ಕೊಂಡು ಹೊಂಟದ ಚೇಳ, ಅದಕ್ಕ ಮ್ಯಾಲ ಹಾಕ್ತೀರಿ ಕಡಿತದ, ಮತ್ತ ಹೋಗಿ ನೀರಾಗ ಬೀಳ್ತದ, ಮತ್ತ ಮ್ಯಾಲ ಹಾಕ್ತೀರಿ, ಹಿಂಗ್ಯಾಕ ಚೇಳ ಕಡಿತದ, ಸುಮ್ ಬಿಟ್ಟು ಬಿಡ್ರಿ ಹೋಗಲ್ದ್ಯಾಕಂದ್ರು. ಅವಾಗ ಸಂತರು ಅವನಿಗೆ ಹೇಳದಾರಂತ, ಅದು ತನ್ನ ಗುಣ ಬಿಡಲ್ಲ, ನಾ ನನ್ನ ಗುಣ ಬಿಡಲ್ಲ ಅಂದ್ರಂತ ಅವರು.
ಅದು ತನ್ನ ಗುಣ ಬಿಡಲ್ಲ ಅಂದ್ರ ಕಡಿಯ ಗುಣ ಅದು ಬಿಡಲ್ಲ. ನನ್ನ ಗುಣ ಬದುಕ್ಸೋದದ, ನಾ ಬದುಕ್ಸವನಿ ಅಂದ್ರಂತ. ಅದು ಕಡಿಲಿ ಹೊಡಿಲಿ ಬಡಿಲಿ, ನನ್ನ ಗುಣ ಬದುಕ್ಸೋದ, ಅದರ ಗುಣ ಕಡಿಯೋದು. ನಿಮಗೆ ಯಾಕೆ ಹೇಳ್ತೀನಿ ಅಂದ್ರ, ಕೆಲವು ಮಂದಿ ಗುಣಾದಿಗಳು ಏನದಾವ, ಏನು ಮಾಡಿದ್ರು ಬದಲಾವಣೆ ಆಗಲ್ಲ, ಅವ್ರು ಗಟ್ಟಿಯಾಗಿರ್ತಾರ. ಆದ್ರೆ ಇಲ್ಲಿ ನೋಡಿ, ಇಂತಹ ಗೌರಮ್ಮ ಗೌಡ್ತಿಯ ಬದುಕಿನೊಳಗ ಒಂದು ಕೆಟ್ಟ ಘಟನಾ ನಡೆಯುತ್ತದೆ. ದೇವರ ಎಲ್ಲರಿಗೂ ಎಲ್ಲಾ ನವನಿ ಇಡಲ್ಲ. ನಾವೊಂದು ಬಗೆದರ ದೈವ ತಾನೊಂದು ಒಮ್ಮೊಮ್ಮೆ ಯೋಚನೆ ಮಾಡ್ತದೆ. ಅದು ಈ ಜಗತ್ನ್ಯಾಗ ಒಳ್ಳೇದಕ್ಕೆ ಕಷ್ಟ ಕಾರ್ಪಣ್ಯಗಳು ಇರ್ತಾವೆ, ನಾವೆಲ್ಲ ನೋಡ್ತೀವಿ. ಅದಕ್ಕಾಗಿನೇ ಚನ್ನ ಬಸವಣ್ಣ ಹೇಳ್ತಾನೆ, ಸೂಳೆ ಹಲವರ ನುಳಿದಳೆಂದ ನಿಂದಿಸುವರಿಲ್ಲ. ಪತಿವ್ರತೆ ಸ್ತ್ರೀಯು ತನ್ನ ಪುರುಷನಲ್ಲದೆ ಅನ್ಯರ ಮುಖವ ನೋಡಿದರೆ ಚಾಂಡಾಲಗಿತ್ತೆಂಬುದೀ ಲೋಕವೆಲ್ಲ. ಚನ್ನಬಸವಣ್ಣ ಹೇಳ್ತಾ ಅಂದ್ರೆ ಒಳ್ಳೇದಕ್ಕ ಸ್ವಲ್ಪ ಇದರನ್ನ ಕಷ್ಟ ಕಾರ್ಪಣ್ಯಗಳು ಇರ್ತಾವ. ಇಲ್ಲಿ ನೋಡಿ, ಬಹಳ ದಿನಕ್ಕೆ ಹೆಣ್ಣು ಮಗು ಆಗ್ಯದ, 10-12 ವರ್ಷದ ಮಗ. ಆ ಆನಂದದೊಳಗ ಈ ರೀತಿ ಕಾಲ ಕಳಿಬೇಕಾದ್ರ ಆ ಮಗುವಿಗೆ ವಿಷಮ ಜ್ವರ ಬಂದಾವ. ವಿಷಮ ಜ್ವರ. ಆ ವಿಷಮ ಜ್ವರ ಬಂದಾಗ ತಾಯಿ ಎಲ್ಲ ವೈದ್ಯರಿಗೆ ಮೊರೆ ಹೋಗ್ಯಾಳ. ಎಲ್ಲಾ ವೈದ್ಯರ ಹತ್ತಿರ ಹೋಗಿ ತೋರ್ಸ್ಯಾಳ. ಯಾವ ವೈದ್ಯರಿಂದಲೂ ಆ ವಿಷಮ ಜ್ವರದ ಬಾಧೆ ಕಡಿಮೆ ಆಗಲಿಲ್ಲ. ಎಲ್ಲ ಯಂತ್ರ ಮಂತ್ರ ದೇವರ ದಿಂಡ್ರ ಹರಕೆ ಎಲ್ಲ ಮಾಡ್ತಾಳೆ ತಾಯಿ. ಯಾವಾಗ ಏನೆಲ್ಲವನ್ನ ಮಾಡಿದಾಳೆ, ತಾಯಿಗೆ ಸಮಾಧಾನ ಇಲ್ಲ, ಸಮಾಧಾನ ಇಲ್ಲ. ಆ ಮಗುವಿನ ಬಾಯೊಳಗ ಒಂದು ತುತ್ತ ಅನ್ನ ಹೋಗಲಾರದಟ್ಟ ವಿಷಮ ಜ್ವರ ನಿತ್ರಾಣವಾಗ್ಯದ ಮಗು. ಆ ಮಗುವಿನನ್ನ ತೊಡಿ ಮೇಲೆ ಹೈಕೊಂಡು, ಆ ಮಗುವಿನ ಮೇಲೆ ತೊಡಿ ಮೇಲೆ ಹೈಕೊಂಡ ಗೋರ್ಯಾಡಿ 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 ಅಳ್ತಾಳೆ ತಾಯಿ. ಆದ್ರೆ ಏನು ಮಾಡದ? ತೇನ ವಿನ ತೃಣಮಪಿ ನ ಚಲತಿ. ಆ ಭಗವಂತನ ಆಜ್ಞೆ ಹೆಂಗಿರ್ತದ ಹಂಗೆಲ್ಲ ನಡೆದೆ ನಡೆದೆ. ನಮ್ಮ ಕೈಯಾಗ ಏನದ? ಏನಾರ ಅದ ಏನ್ರಿ ನಮ್ಮ ಕೈಯಾಗ? ಏನೂ ಇಲ್ಲ. ಏನೂ ಇಲ್ಲ ಅಂದ್ರೂ ಇಟ್ಟು ಮಾಡ್ತಿ. ಮತ್ತೆ ಎಲ್ಲಾ ರಿಮೋಟ್ ಕಂಟ್ರೋಲ್ ನಮ್ಮ ಕೈಯಾಗ ಇದ್ರ ಒಬ್ಬರನ್ನು ಬದುಕುಡ್ತಿದಿಲ್ಲ ನಾವು. ಕಾರಣ ಯಾಕೆ ಹೇಳ್ತೇನೆ, ಏನೂ ನಮ್ಮ ಕೈಯಾಗಿಲ್ಲ, ಇರೋದೆಲ್ಲ ಅವನ ಕೈಯಾಗೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯೂ ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಪುಣ್ಯಿಗಳ ನೀನೆಂಬೆ ರಾಮನಾಥ.
ಇಂತಹ ಬದುಕಿನೊಳಗ ಬದುಕುವ ಗೌರಮ್ಮ ಗೌಡ್ತಿಗೆ ಯಾವಾಗ ಆ 10-12 ವರ್ಷದ ಆ ಹೆಣ್ಣು ಮಗು ವಿಷಮ ಜ್ವರದಾಗ ತಾಯಿ ತೊಡಿ ಮೇಲೆ ಹೈಕೊಂಡು ಗೋರ್ಯಾಡಿ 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 ಅಳುತ್ತಾಳೆ. ಆದ್ರ ನಾ ಹೇಳಿದಿನೆಲ್ಲ, ನಮ್ಮ ಕೈಯೊಳಗೆ ಏನಿಲ್ಲ, ಭಗವಂತ ನಡೆಸುವ ಹಾಗೆ ಈ ಯಂತ್ರ ನಡಿಬೇಕಾಗ್ಯದ. ಅವಾಗ ಆ ಮಗುವಿನ ಬಾಯಾಗ ನೀರು ಹಾಕ್ತಾಳ, ನೀರು ಹೋಗಲ್ಲಾಗ್ಯದ. ಮುಚ್ಚಿದ ಕಣ್ಣು ಮಗು ತೆಗೆಯಲ್ಲಾಗ್ಯದ. ಆ ಮಗುವಿನ ಮೇಲೇನೆ ಜೀವ. 10 ದೇವರ ಹರಕೆ ಮಾಡಿ ಹೆಣ್ಣನ್ನ ಪಡ್ಕೊಂಡಿದಾಳ. ಆ ಗಳಿಗೆ ಒಳಗ ತೊಡೆಯ ಮೇಲಿರುವ ಆ 12 ವರ್ಷದ ಮಗು ವಿಷಮ ಜ್ವರದ ಬಾಧೆಯೊಳಗ ಸತ್ತು ಹೋಗಿ ಬಿಡುತ್ತದೆ. ಇರದ ಒಂದೇ ಹೆಣ್ಣು ಮಗು, ಅದನ್ನ ಕಳ್ಕೊಂಡು ಆ ತಾಯಿ ಅಳ್ತಾಳೆ ಅಳ್ತಾಳೆ ಅಳ್ತಾಳೆ. ನೋಡಿ, ಆ ಗೌರಮ್ಮ ಗೌಡ್ತಿಯ ಬಗ್ಗೆ ಎಂಥ ಮನಗೂಳಿಯೊಳಗ ಒಳ್ಳೆ ಚಿಂತನ ಅದ ಅಂದ್ರ, ಆಕೆಯ ಬಗ್ಗೆ ಎಂಥ ಮಾತದ ಅಂದ್ರ, ಇಡೀ ಆ ಮನಗೂಳಿ ಒಳಗನ ಒಲೆಯಾಗ ಯಾರು ಬೆಂಕಿ ಹಾಕಿಲ್ಲ ಅಂತ. ಅವತ್ತು ಬೆಂಕಿ ಹಾಕಿಲ್ಲ. ಯಾಕ? ಒಳ್ಳೆಯವರು ನಮ್ಮಿಂದ ದೂರ ಆದ್ರೆ ಹಿಂಗ ಆಗತ್ತದ. ಮತ್ತ ಕೆಟ್ಟದ್ದು ಹೋಯ್ತು ಅಂದ್ರೆ ಹೋಳಿಗೆ ಮಾಡಿ ಉಣ್ಣೋರು ಅದಾರ ಎಷ್ಟೋ ಮಂದಿ. ಮನುಷ್ಯ 4 ಮಂದಿ ಬಾಯಾಗಿರ್ಬೇಕ, 4 ಮಂದಿ ಹಲ್ಲಾಗಿರಬಾರ್ದು. ಇಲ್ಲಿ ನೋಡಿ, ಎಲ್ಲರಿಗೆ ಬೇಕಾದ ಬದುಕ ಗೌರಮ್ಮ ಗೌಡ್ತಿದ. ಆ ಮಗು ಯಾವಾಗ ತೀರ್ಕೊಂಡಾದ, ಇಡೀ ಮನಗೂಳಿ ಒಳಗ ಸುದ್ದಿ ಆಗ್ಯದ. ಎಲ್ಲ ಜನ ಗೌರಮ್ಮ ಗೌಡ್ತಿಯ ಮನೆ ಮುಂದೆ ಬಂದ ತಾಯಿಗೆ ಸಾಂತ್ವನ ಹೇಳ್ತಾರೆ, ಯವಾ ಇರ್ಲಿ, ಯವಾ ಇರ್ಲಿ, ದೇವರು ಇಟ್ಟಂಗ ನಾವು ಇರ್ಬೇಕಾಗ್ಯದಲ್ಲ. ನಮ್ಮ ಕೈಯೊಳಗ ಏನದ, ಅವ ಭಗವಂತ ಹೆಂಗ ನಮ್ಮನ್ನ ಆಡಿಸ್ತಾನ, ಅವನ ಆಟದಂಗ ನಾವು ಆಡಾಕ ಬೇಕಾಗ್ಯದ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆ ದಾರರು ನಾವುಗಳೆಲ್ಲ. ಒಂದಿನ ಇದೆಲ್ಲ ಬಿಟ್ಟು ಹೋಗದೆ ಅಂತ ಸಮಾಧಾನ ಮಾಡ್ತಾರ ಕರೆ. ಆ 12 ವರ್ಷದ ಮಗಳನ್ನ ಕರ್ಕೊಂಡಿರುವ ಗೌರಮ್ಮ ಗೌಡ್ತಿಗೆ ಮುಗುಲ ಮೈ ಮ್ಯಾಲ ಬಿದ್ದಂಗ ಮೈ ಮ್ಯಾಲ ಬಿದ್ದಂಗ ದುಃಖ ಮಾಡ್ತ. ಅಂಥ ಗಳಿಗೆಯೊಳಗ ಮತ್ತೆ ಎಷ್ಟು ವೇಳೆ ಆ ಮಗುವಿನನ್ನು ಇಟ್ಟುಕೊಂಡು ಕುಂದ್ರದಾಗ್ತದ. ಆ ಮಗುವಿನನ್ನು ಒಯ್ಬೇಕಲ್ಲ, ಎಲ್ಲಿಗೆ? ಸ್ಮಶಾನಕ್ಕೆ ಒಯ್ಬೇಕಾಗಿದೆ. ಎಲ್ಲ ಊರಿನ ಹಿರಿಯರ ಆ ಗೌರಮ್ಮ ಗೌಡ್ತಿಗೆ ಸಾಂತ್ವನ ಹೇಳಿ ಆ ಸತ್ತಿರುವಂತ ಮಗುವಿನನ್ನ ಸ್ಮಶಾನಕ್ಕೆ ಒಯ್ಯಾಕತ್ಯಾರ. ಇಡೀ ಊರಿ ಊರೇ ಬೆನ್ನ ಹತ್ಯಾದ. ಗೌರಮ್ಮ ಗೌಡ್ತಿ ದುಃಖ ಮಾಡ್ತಾ, ಇಡೀ ಊರೇ ದುಃಖ ಮಾಡ್ತಾ ಸ್ಮಶಾನಕ್ಕ ಆ ಮಗುವನ್ನು ಒಯ್ಯಾಕತ್ಯಾರ.
ಯಾವಾಗ ಸ್ಮಶಾನ ಕೊಯ್ಯಕತ್ಯಾರ, ಆ ದಾರಿ ಎಲ್ಲಿ ಅದ ಅಂದ್ರ ಊರ್ ಹೊರಗಿರುವ ಬಸವಣ್ಣ ದೇವರ ಗುಡಿ ಮುಂದೆ ದಾರಿ ಅದ. ಆ ಬಸವಣ್ಣ ದೇವರ ಗುಡಿ ಮುಂದ ದಾರಿ ಅದ. ಈ ಗೌರಮ್ಮ ಗೌಡ್ತಿಯ ಮಗಳನ್ನ ಸ್ಮಶಾನ ಕೊಯ್ಯಾಕತ್ಯಾರ. ಅದೇ ದಾನಮ್ಮ ತಾಯಿ ಪೂಜೆಯನ್ನ ಮಾಡಿ ಬಸವಣ್ಣ ದೇವರ ಗುಡಿ ಮುಂದೆ ಬಂದು ನಿಂತುಕೊಂಡ. ಇಡೀ ಊರಿನ ಜನ ಕಣ್ಣೀರವನ್ನು ಹಾಕ್ತಾ ದುಃಖ ದುಮಾನಗಳನ್ನ ಮಾಡ್ತಾ ಆ ಮಗುವಿನನ್ನು ಒಯ್ಯದ ನೋಡಿರುವಂತ ದಾನಮ್ಮ ತಾಯಿ ನೊಂದವರ ಕಣ್ಣೀರರಿಸುವ ಮಹಾತಾಯಿ ಆಕೆ. ಅದಕ್ಕ ನಮ್ಮಪ್ಪ ಬಸವಣ್ಣ ಈ ಕಾಯಕ ಕೊಟ್ಟಂಗ ಕಾಣ್ತದ. ನೊಂದವರ ಕಣ್ಣೀರರಿಸುವ ಮಹಾತಾಯಿ ಆ ಜನಗಳನ್ನ ನೋಡಿ, ಅವರ ದುಃಖದ ಉಮಾನಗಳನ್ನ ನೋಡಿ ಕರೀತಾಳ, ಯಪ್ಪ ಬರ್ರಿ, ಏನಾಗ್ಯದ ಏನಾಗ್ಯದ ಏನಿಲ್ಲ, ಗೌರಮ್ಮ ಗೌಡ್ತಿಯ 12 ವರ್ಷದ ಈ ಹೆಣ್ಣು ಮಗು ತೀರ್ಕೊಂಡದ. ಅದನ್ನು ಸ್ಮಶಾನಕ್ಕ ಅಂತ್ಯ ಯಾತ್ರೆಗಾಗಿ ತಗೊಂಡು ಹೊರಟಿ. ಆಗ ಗೌರಮ್ಮ ಗೌಡ್ತಿ ಬಂದ ದಾನಮ್ಮ ತಾಯಿಯ ಪಾದದ ಮೇಲೆ ಬಿದ್ದು ಉಳ್ಳಾಡ್ತಾಳ ಉಳ್ಳಾಡ್ತಾಳ, ಯವ್ವ ಮಗಳನ್ನ ಕಳ್ಕೊಂಡಿದ್ದೀನಿ, ಮಗಳನ್ನ ಕಳ್ಕೊಂಡು. ಆ ಗೌರಮ್ಮ ಗೌಡತಿಯ ತಲೆಯ ಮೇಲೆ ಬೆನ್ನ ಮೇಲೆ ಕೈಯಾಡಿಸಿ ಕೈಯಾಡಿಸಿ ತಾಯಿ ಸಾಂತ್ವನದ ಮಾತು ಹೇಳ್ತಾಳ, ಯವ್ವ ಚಿಂತೆ ಮಾಡಬೇಡ, ಕಾಯೋ ದೇವರ ಕೊಲ್ಲುವ ದೇವರಕ್ಕಿಂತಲ ಕಾಯ ದೇವರ ಒಬ್ಬ ಅದಾನ. ನಾನೇನು ಹೇಳಿದನಲ್ಲ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ಆಗಿರ್ತದೆ. ಯವ್ವ ಚಿಂತೆ ಮಾಡಬೇಡ, ಆ ಭಗವಂತ ನಿನ್ನ ಚಿಂತೆ ಹೆಂಗಾದ್ರೂ ದೂರ ಮಾಡ್ತಾನೆ ಅಂತ ತಾಯಿ ಅಂತಾಳ. ಆದ್ರೆ ಗೌರಮ್ಮ ಗೌಡತಿಗೆ ಸಮಾಧಾನ ಇಲ್ಲ, ಸಮಾಧಾನ. ಆ ಗಳಿಗೆ ಒಳಗ ದಾನಮ್ಮ ತಾಯಿ ಅಂತಾಳ, ಆ ಮಗುವಿನನ್ನ ತಗೊಂಬರ್ರಿ ಅಂತ ಕರೀತಾಳ. ಯಾವಾಗ ಸತ್ತಿರುವ ಮಗುವಿನನ್ನ ದಾನಮ್ಮ ತಾಯಿಯ ಮುಂದೆ ತಂದು ಹಾಕ್ಯಾರ, ಆ ತಾಯಿ ಇಡೀ ಪೌಳಿ ಒಳಗ ಸಾವಿರ ಸಾವಿರ ಜನ ಕಣ್ಣೀರ ಹಾಕ್ತಾ ಕಣ್ಣೀರ ಹಾಕ್ತಾ ನಿಂತುಕೊಂಡ, ಕಣ್ಣೀರ ಹಾಕ್ತಾ ಅಲ್ಲಿ ಜನ ನಿಂತುಕೊಂಡಾರ. ಆ ತಾಯಿ ಆ ಮಗುವಿನನ್ನು ಒಯ್ದ ಬಸವಣ್ಣನ ಮುಂದೆ ಹಾಕ್ತಾಳ. ಬಸವಣ್ಣನ ಮುಂದೆ, ಬಸವಣ್ಣನ ಮುಂದೆ ಹಾಕಿ ತಾಯಿ ಪ್ರಾರ್ಥನೆಯನ್ನು ಮಾಡ್ತಾ, ಯಪ್ಪಾ ಬಸವಣ್ಣ, ಬೇಡದವರಿಗೆ ಬೇಡಿದ ಕೊಟ್ಟೀರಿ, ನೀನೊಲಿದಡೆ ಕಲ್ಲೆಲ್ಲ ಕನಕವಯ್ಯ, ನೀನೊಲಿದಡೆ ಹುಲ್ಲೆಲ್ಲ ರಾಜನ್ನವಯ್ಯ, ನೀನೊಲಿದಡೆ ವಿಷ ಅಮೃತಬಹುದಯ್ಯ, ನೀವಲದರ ಏನುಂಟು ಏನಿಲ್ಲ ಈ ನಾಡಿನೊಳಗ, ಈ ಮಗುವಿಗೆ ಪ್ರಾಣ ದಾನವನ್ನು ಮಾಡ, ಪ್ರಾಣ ಭಿಕ್ಷೆಯನ್ನು ಕೊಡುವಂತ ತಾಯಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಆ ಹೆಣ್ಣು ಮಗುವಿನ ಮೇಲೆ ತನ್ನ ಎರಡು ಹಸ್ತಗಳನ್ನಿಟ್ಟ ಆ ಮಲಗಿಕೊಂಡವರು ಹೆಂಗ ಏಳಬೇಕು, ಆ ಮಗು ಎದ್ದು ಕುಂದಿರ್ತದೆ, ಎದ್ದು.
ಯಾವಾಗ ಆ ಗೌರಮ್ಮ ಗೌಡತಿಯ ಮಗ ಎದ್ದಾದೆ, ಮಗಳು ಎದ್ದಾಳೆ, ಇಡೀ ಜನಕ್ಕೆ ಆನಂದ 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 ಆಗ್ಯದ. ಎಲ್ಲರ ಬಾಯಾಗ ಏನ ನಮ್ಮವ್ವ ದಾನಮ್ಮ ತಾಯಿ, ಏನ ನಮ್ಮವ್ವ ದಾನಮ್ಮ ತಾಯಿ, ಹೀಗೆ ಆ ತಾಯಿಯನ್ನ ಹಲವಾರು ಜನ ಸ್ತೋತ್ರಗಳನ್ನು ಮಾಡ್ತಾರೆ.
ಹೇ ಜಗದೀಶ್ವರಿ, ಹೇ ಪರಮೇಶ್ವರಿ, ಜಗದಂಬೆ ನೀನೇ. ಹೇ ಯೋಗೇಶ್ವರಿ, ನೀನೆ ಜೋಗೇಶ್ವರಿ, ಸರ್ವರೂಪಿಯೇ ನೀನೇ. ಹೇ ಶುಭಶಂಕರಿ, ಹೇ ಜಗದೀಶ್ವರಿ, ಹೇ ಪರಮೇಶ್ವರಿ, ಹೇ ಜಗದೀಶ್ವರಿ, ಹೇ ಪರಮೇಶ್ವರಿ, ಕೂಟಾಪುರದ ಜಗದಂಬೆ ನೀನೇ, ಕೂಟಾಪುರದ ಜಗದಂಬೆ ನೀನೇ.
ಹೀಗೆ ಆ ಮೂರ್ಖರಿಗೆ ಎಷ್ಟು ಹೇಳಿದ್ರನ್ನು ಕೇಳಿಲ್ಲ, ಕೇಳಿಲ್ಲ. ಕೊನೆಗೆ ಅವ್ರು ಏನ್ ಚಾಲೆಂಜ್ ಮಾಡಿದ್ರ, ನೀ ಸತ್ತ ಮಗುವಿಗೆ ಪ್ರಾಣದಾನ ಮಾಡೋದಾಗಿದ್ರ ಈ ಕಲ್ಲು ಬಸವಣ್ಣಗ ಕಬ್ಬು ತಿನಿಸು, ಕಬ್ಬು ತಿನಿಸು. ಆ ಮನಗೋಳಿಯೊಳಗಿರುವಂತಹ ಜನಗಳು ಯಾವಾಗ ದಾನಮ್ಮಳ ಕೂಡ ಸರಸವನ್ನಾಡಿ ಕಲ್ಲು ಬಸವಣ್ಣಗ ಕಬ್ಬು ತಿನಿಸು ಅಂತ ಚಾಲೆಂಜ್ ಮಾಡಿದರು. ದಾನಮ್ಮ ತಾಯಿ ಪರಿಪರಿಯಾಗಿ ಹೇಳಿದಳು, ಕತ್ತಿಗೆ ಏನು ಗೊತ್ತ ಹತ್ತಿ ಕಾಳಿನ ರುಚಿ? ಪರಿಪರಿಯಾಗಿ ತಾಯಿ ಹೇಳ್ತಾಳೆ. ಆ ಮೂರ್ಖರಿಗೆ ಏನೂ ತಿಳಿಲಿಲ್ಲ. ಅದಕ್ಕೆ ನಮ್ಮ ಶರಣರು ಹೇಳಿದರ, ಬುತ್ತಿಯ ನೇಸು ಕಾಲ ನೆತ್ತಿಯಲ್ಲಿ ಹೊತ್ತಡೇನ ತೃಪ್ತಿಯಾಗಬಲ್ಲುದೇ, ನಿಷ್ಠೆ ಇಲ್ಲದ ಕಷ್ಟಜೀವಿಗೆ ಇಷ್ಟಲಿಂಗವ ಕೊಟ್ಟಡೇನ ಶ್ರೇಷ್ಠ ಶಿವಭಕ್ತನಾಗುವನೇ. ಇಲ್ಲಿ ನೋಡಿ, ಏನು ಹೇಳಿದ್ರನ ಅವ್ರು ಜಿದ್ದ ಮಾಡಿದ್ರು, ಹಠಾನ ಮಾಡಿದ್ರು. ಆಗ ಕೊನೆಗೆ ದಾನಮ್ಮ ತಾಯಿ ಏನು ಹೇಳ್ತಾಳೆ ಅಂತ ಕೇಳಿದ್ರ ಮೌನಿಯಾಗಿರ್ತಾಳ. ಆಗ ಆ ಉಡಾಳ ನಾಕಾರು ಜನಗಳ ಒಂದು ಹೊರಿ ಕಬ್ಬನ್ನು ತಂದ ದಾನಮ್ಮ ತಾಯಿ ಮುಂದೆ ಒಗದ, ಇದು ಕಲ್ಲು ಬಸವಣ್ಣಗ ತಿನಿಸು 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 ಅಂತ. ಮಹಾತ್ಮರಿಗೆ ಈ ನಾಡಿನೊಳಗ ಯಾವುದೂ ಅಸಾಧ್ಯ ಇಲ್ಲ. ನೀನೊಲಿದರೆ ಕೊರಡು ಕೊನರುವುದು ಅಂತ ಹೇಳಿ, ಭಕ್ತೇರಸಾಧ್ಯಂ ನೈಕಿಂಚಿದಸ್ತಿ ಭಕ್ತ್ಯಾ ಸರ್ವಸಿದ್ಧಯ ಸಿದ್ಧಂತಿ ಎಂಬ ಪ್ರಮಾಣಕ್ಕನುಸಾರವಾಗಿ ಹರಿದ ಶಿರವ ಹಚ್ಚಿ ಮೆರೆದರು ಎಮ್ಮಯ ಶರಣರ ಭಕ್ತಿಯ ಪ್ರಭಾವದಿಂದ. ಬರಡಾಕಳವ ಕರೆದ ಚರತ್ತತಿಥಿಗಿತ್ತರ ಎಮ್ಮಯ ಶರಣರ ಭಕ್ತಿ ಪ್ರಭಾವದಿಂದ. ನಮ್ಮ ಶರಣರಿಗೆ ಯಾವುದೂ ಅಸಾಧ್ಯ ಇಲ್ಲ. ಹಂಗ ಆ ಯಾವ ಆ ಕಬ್ಬನ್ನು ಒಗೆದಾಗ ಆ ಬಸವಣ್ಣನ ಮೇಲ, ಕಲ್ಲು ಬಸವಣ್ಣನ ಮೇಲ ದಾನಮ್ಮ ತಾಯಿ ಕೈ ಇಟ್ಟು ಹೇಳ್ದಳಂತ, ಇವರಿಗೆ ಈ ಕಬ್ಬನ್ನ ಮೆಲ್ಲಪ್ಪ, ಈ ಕಬ್ಬು ತಿನ್ನುವಂತ ಹೇಳಿದರ ದಾನಮ್ಮ ತಾಯಿ ಕೈ ಇಟ್ರ ಕಲ್ಲು ಬಸವಣ್ಣ ಡುರುಕಿ ಹೊಡೆದ ಕಬ್ಬು ತಿಂದಿರುವಂತ ಕಥೆಯನ್ನ ನಾವು ಕೇಳುತ್ತೀವಿ. ಅಂದ್ರ ದಾನಮ್ಮ ತಾಯಿಯ ಈ ಬದುಕಿನೊಳಗ ಇಲ್ಲಿ ಪವಾಡ ಸದೃಶ್ಯವಾಗಿ ಇರ್ಲಿ, ಪವಾಡ ನಂಬವರು ನಂಬ್ರಿ, ನಂಬದ ಇರೋರು ಬಿಡ್ರಿ. ಆದ್ರೆ ಒಂದು ಮಾತು ನಾವು ಏನ್ ನೆನಪಿಡ್ತೀವಿ ಅಂದ್ರ, ಕಲ್ಲಿನಂಥ ಮನಸ್ಸಿನವರಿಗೆ ಕರುಣೆಯ ಭಾವ ತೋರಿದಳು ಅನ್ನೋದ ಒಂದು ನೆನಪಿಡ್ರಿ. ಯಾಕ ಇದು ವಿಜ್ಞಾನ ಯುಗ, ನಾವು ಯಾವುದನ್ನ ವರಿಗೆ ಹಚ್ಚಿ ನೋಡುವ ದಿನಮಾನ. ನಾನು ಯಾವುದನ್ನ ಅತಿಯಾಗಿ ನಂಬಲ್ಲ, ಆದ್ರೆ ನಂಬದನ್ನ ಇರಲ್ಲ ನಾವು. ಇಲ್ಲಿ ನೋಡಿ, ತಾಯಿಯ ಕರುಣೆಯಿಂದ ಕಲ್ಲನೆಂಥ ಮನಸ್ಸಿನ ಜನಗಳಿಗೆ ಕರುಣೆಯನ್ನು ತೋರಿದರು ಅನ್ನುವಂತಹ ಮಾತನ್ನ ಇಲ್ಲಿ ಕಾಣ್ತಾ ಇದ್ದೀವಿ. ಒಟ್ಟಿನ ಮೇಲೆ ಮನಗೋಳಿಯೊಳಗ ಗೌರಮ್ಮ ಗೌಡ್ತಿಯ ಮಗಳಿಗೆ ಪ್ರಾಣದಾನ. ಇಲ್ಲಿ ಕಲ್ಲು ಬಸವಣ್ಣಗ ಕಬ್ಬು ತಿನ್ನಿಸಿದ ಮೇಲೆ ಮುಂದ ತಾಯಿ ಎಲ್ಲಿಗೆ ಬರ್ತಾಳ ಅನ್ನೋ ಕಥೆ ಮತ್ತೆ ನಾಳೆಗೆ ನಾವು ನೀವು ನೋಡೋಣ.